நம்ம அது வாட்ஸ்அப் வாட்ஸ்அப் நடுசிவன் ಇಲ್ಲ ಕೆಲವೊಂದು ಪುರುಷರು ಕೂಡ ಕೆಲವೊಂದ ಇವತ್ತು ಎರಡು ಘಟನೆಗಳಿ ನಡೆದಿರುವಂತದ್ದು ಬಹಳ ಪ್ರಮುಖವಾಗಿ ನೀವು ನೋಡ್ಬೇಕಾಗಿರೋದು ಏಳು ಗಂಟೆಗೆ ಏಳುವರೆ ನಡುವೆ ಸತೀಶ್ ಶೆಡ್ಡಿ ಇದೇ ಪ್ರೈವೇಟ್ ಗನ್ಮ್ಯಾನ್ಗಳು ಸಾಕಷ್ಟು ರೌಡಿಗಳನ್ನ ಕರ್ಕೊಂಡು ಬಂದು ಮನೆ ಮೇಲೆ ಕಲ್ಲು ತೂರಾಟ ಬಾಟಲ್ಸ್ ನನ್ನ ಮೇಲೆ ಬುಲೆಟ್ ಗಳನ್ನ ಹಾರಿಸಿರುವಂತದ್ದು ಗಾಳಿಯಲ್ಲಿ ಬುಲೆಟ್ಗಳನ್ನ ಹಾರಿಸಿರುವಂತದ್ದು ಇದೆಲ್ಲದು ಒಂದು ಘಟನೆ ಅದರಲ್ಲಿ ಪ್ರಮುಖ ಆರೋಪಿ ಸತೀಶ್ ರೆಡ್ಡಿ ಮತ್ತು ಇನ್ನಿತರರು ಎರಡನೇದು ಬಂದು ಭರತ್ ರೆಡ್ಡಿ ಒಂಬತ್ತು ಗಂಟೆಗೆ ತಾನು ಸಾವಿರಾರು ಮಂದಿನ ಎಸ್ ಪಿ ಸರ್ಕಲ್ ಇಂದ ನಮ್ಮ ಮನೆಯವರು ಕೂಡ ಕರ್ಕೊಂಡು ಬರೋದಕ್ಕೆ ಏನು ಸಿಟಿ ಡಿಒ ಎಸ್ ಪಿ ಎಸ್ ಪಿ ರವಿಕುಮಾರ್ ಇವರೆಲ್ಲರೂ ಕೂಡ ತಡೆ ಹಿಡಿದೇನೆ ಅವನ ಎಲ್ಲಿವರು ಕೂಡ ಕರ್ಕೊಂಡು ಬಂದು ಆ ಘಟನೆಯಲ್ಲಿ ಪ್ರೀಪ್ಲಾನ್ಡ್ ಆಗಿ ಅವರ ಪ್ರಮುಖ ಕಾರ್ಯಕರ್ತರು ಯಾರಾದ್ರೂ ಒಬ್ಬರನ್ನ ನಮಗೆ ಇನ್ನೊಂದು ವಿಷಯ ಏನಂತಂದ್ರೆ ಅದು ಕೆಲವೊಂದು ಆಡಿಯೋಗಳು ವಿಡಿಯೋಗಳು ಕೂಡ ಬಂದಿದೆ ಇನ್ನು ಅದನ್ನ ನಾನು ತುಂಬಾ ಚೆನ್ನಾಗಿ ಕೇಳಿದ ಮೇಲೆ ಬಿಡುಗಡೆ ಮಾಡ್ತೀನಿ ಚಾನಲ್ ಶೇಖರ್ ಅಂತ ಹೇಳಿ ಚಾನಲ್ ಶೇಖರ್ ಚಂದ್ರಶೇಖರ್ ಚಾನಲ್ ಶೇಖರ್ ಆ ಹುಡ್ಗಿನ ಕೊಲೆ ಮಾಡಿಬಿಡ್ಬೇಕಂತ ಪ್ಲಾನ್ ಮಾಡಿದ್ರು ಈ ಗಲಾಟೆ ಆದ್ರೆ ಲಿಂಗಾಯತ್ ಕಮ್ಯುನಿಟಿ ಆಗ್ತಾರೆ ಆ ಹುಡ್ಗಿನ ಕೊಲೆ ಮಾಡಿಬಿಟ್ರೆ ಲಿಂಗಾಯತ್ ಕಮ್ಯುನಿಟಿ ನಮ್ಮ ರೆಡ್ಡಿ ರಾಮ್ ಅವ್ರ ಪರವಾಗಿ ಇರೋ ಕಾರಣ ಅದೊಂದು ನನಗೆ ಪ್ಲೇಸ್ ಆಗ್ಬೋದು ಅನ್ನೋದನ್ನು ಯೋಚನೆ ಮಾಡಿ ಆ ನಂತರ ಈ ಹುಡುಗ ಯಾರು ರಾಜಶೇಖರ್ ರೆಡ್ಡಿ ಏನಿದ್ರು ಕೂಡ ಹೈರ್ ಗೆ ಸಂಬಂಧಪಟ್ಟ ನಮ್ಮ ಹಿಂದೆ ಇರುವಂತ ಲಿಂಗಾಯತರು ಅಥವಾ ರೆಡ್ಡಿಗಳು ಇವರಲ್ಲಿ ಯಾರಾದ್ರೂ ಒಬ್ಬರನ್ನ ಮುಗಿಸ್ಬೇಕು ಅಂತ ಹೇಳಿ ಕ್ಲಿಯರ್ ಆಗಿ ಇದು ಸಾಯಂಕಾಲ ಏನು ಎರಡುವರೆಗೆ ನಮ್ಮ ಮನೆ ಹತ್ರ ಘಟನೆ ಆಯ್ತು ಏಳುವರೆ ಒಳಗಡೆನೆ ಐದು ತಾಸಲ್ಲಿ ಇದೆಲ್ಲದನ್ನ ಪ್ಲಾನ್ ಮಾಡ್ಕೊಂಡೆ ಅವನು ಹೊಸಪೇಟೆಗೆ ಹೋಗಿದ್ರು ಯಾರು ಎಂ ಎ ಇಲ್ಲಿ ಸತೀಶ್ ರೆಡ್ಡಿನ ಬಿಟ್ಟು ಆದ್ರೆ ಸತೀಶ್ ರೆಡ್ಡಿ ಕೈ ಮೀರಿ ಸತೀಶ್ ರೆಡ್ಡಿನೇ ತಗೊಂಡೋಗ್ಬಿಟ್ಟು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡುವಂತ ನಾಟಕ ಸ್ವಲ್ಪ ಒಂದ್ ಐದ್ ನಿಮಿಷ ಆದ್ಮೇಲೆ ಮತ್ತೆ ಎಲ್ಲ ಕಳಿಸಿದೀವಲ್ಲ ಏನಾಗಿದೆ ಅಂತಂದ್ರೆ ಸತೀಶ್ ಶೆಟ್ಟಿನ ಪೊಲೀಸರು ಶಿಫ್ಟ್ ಮಾಡ್ಬಿಟ್ರಿ ಸೊ ಒಂಬತ್ತು ಗಂಟೆಗೆ ಭರತ್ ರೆಡ್ಡಿ ಬಂದ್ಮೇಲೆ ಇದಾಗಿತ್ತು ಸೊ ಸತೀಶ್ ಶೆಟ್ಟಿ ಸಮಕ್ಷ್ಮೇಲೆ ಆ ಚಂದ್ರಶೇಖರ್ ಬಂದು ಜೊತೆಯಲ್ಲಿದ್ದ ಅವಾಗ ಅವನು ಮುಗಿಸ್ಬಿಡ್ಬೇಕಾಗಿತ್ತು ಅವನ್ಗೆ ದೇವ್ರು ಆಯುಷ್ಯ ಒಳಗೆ ಎಟ್ಟಿಯಾಗ ಕೊಟ್ಟಿದ್ದಾನೆ ಅವನ್ ಬದುಕಿದ್ದಾನೆ ಸೊ ಬರ ಜೊತೆ ಬಂದಿರುವಂತ ರಾಜಶೇಖರ್ಜಿಯನ್ನ ಇವರು ಕೊಲೆ ಮಾಡಿಸಿದ್ದು ತಾವೇ ನೋಡಿದಿರಿ ದನ್ವೇನ್ಗೆ ಆ ಹುಡುಗನ್ಗೆ ಮಧ್ಯದಲ್ಲಿ ಯಾರು ಕೂಡ ಇಲ್ಲ ಮತ್ತೆ ಆ ಅವ್ಡುಗ ತಿರುಗಿ ವಾಪಸ್ ಓಡೋಗ್ತಾ ಇದ್ದಾನೆ ಆದ್ರೆ ತಪ್ಪಿಸ್ಕೊಂಡು ಪೊಲೀಸ್ ಲಾಟಿ ಗಲಾಟೆಗಳೆಲ್ಲ ಅವನೇ ಓಡೋಗ್ತಾ ಇದ್ದಾನೆ ಹಿಂದೆಯಿಂದನೇ ಇವರು ಫೈರ್ ಮಾಡಿ ಕೊಲೆ ಮಾಡಿರುವಂತದ್ದು ತಾವು ಕಣ್ಣರು ನೋಡಿರೋ ಕಾರಣ ಶ್ರಾಮಲೂರು ಹೇಳಿದಾಗೆ ತಕ್ಷಣ ಒಂದು ಕ್ಷಣ ಕೂಡ ತಡೆ ಮಾಡಿದ್ದೇನೆ ಭರತ್ ರೆಡ್ಡಿ ಇರುವಂತ ಅವನ ಸಮಕ್ಷಮದಲ್ಲೇ ಇದು ನೇರವಾಗಿ ಕೊಲೆನೇ ಆಗಿರುವಂತದ್ದು ಇದ್ರಲ್ಲಿ ಎರಡನೇ ಮಾತೇ ಇಲ್ಲ ಸತೀಶ್ ರೆಡ್ಡಿನ ಏನೂ ಆಗ್ಲಿಲ್ಲ ಇವಾಗ ನಮ್ಮವ್ರು ಕೂಡ ಐದಾರು ಮಂದಿಗೆ ತಲೆಗೆಲ್ಲ ಪೆಟ್ಟು ಬಿತ್ತು ಆರು ಒಲೆಗಳು ಎಂಟು ಒಲೆಗಳೆಲ್ಲ ಬಿತ್ತು ಅವ್ರು ಹಾಸ್ಪಿಟ್ಲಿಂದ ಮೊನ್ನೆ ರಾಮ್ಲೂರ್ ಹೇಳ್ತಾ ಇದ್ರು ಇಮ್ಮಿಡಿಯೇಟ್ ಆಗಿ ಒಲೆ ಹಾಕಿ ಇದು ಮಾಡ್ಬಿಟ್ಟು ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಫೋರ್ಸಿಫ್ಲಿ ಡಿಸ್ಚಾರ್ಜ್ ಮಾಡ್ಬಿಟ್ರು ಎಲ್ಲರನ್ನ ಕೂಡ ಅದೇ ಸತೀಶ್ ರೆಡ್ಡಿನ ಬೆಂಗಳೂರಿಗೆ ಶಿಫ್ಟ್ ಮಾಡ್ಬಿಟ್ರು ಬೇಕಂತ ಹೇಳಿ ಇಲ್ಲಿದ್ರೆ ಇನ್ನು ಗಲಾಟೆಗಳು ಜಾಸ್ತಿ ಅಂತ ಹೇಳಿ ಅವನ್ನ ಸೇಫ್ಟ್ ಮಾಡೋದಿಕ್ಕೆ ಅಂತ ಹೇಳಿ ಇಲ್ಲಿಂದ ತಪ್ಪಿಸ್ಬಿಟ್ರು ಆದ್ರೆ ಭರತ್ ರೆಡ್ಡಿ ಬಂದು ಸಿಗಾತ್ಕೊಂಡೆ ಇಲ್ಲಿ ಅವನ ಕುಡಿದ ಅಮಲರು ಗಾಂಜೇನು ಇನ್ನೊಂದು ಗೊತ್ತಾಗ್ಲಿ ಇಲ್ಲಾಗ್ಲಿ ಮೀಡಿಯಾದಲ್ಲಿ ಮಾತಾಡ್ತಾ ಜನಾರ್ದನ್ ರೆಡ್ಡಿ ಮನೆ ಸುಟ್ಟು ಬಿಡ್ತೀನಿ ನಾನು ಬಳ್ಳಾರಿ ಭಸ್ಮ ಮಾಡಿಬಿಡ್ತೀನಿ ನಾನು ತಾಳ್ಮೆ ಕಳ್ಕೊಂಡ್ಬಿಟ್ರೆ ಮತ್ತು ಜನಾರ್ದನ್ ರೆಡ್ಡಿ ಸಾಯಿಸ್ಲಿಕ್ಕೆ ಸಾವಿರ ಮಾರ್ಗಗಳಿದೆ ನನ್ನ ಹತ್ರ ಇವೆಲ್ಲ ಆ ಏನು ಗಾಂಜೇನು ಕುಡಿದ ಅಮಲಲ್ಲಿ ಮಾತಾಡ್ಬಿಟ್ಟ ಮಾರನೇ ದಿನ ಬೆಳಿಗ್ಗೆ ನಾನ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ ನೀವೆಲ್ಲ ತಿರುಚಿ ಮಾಡ್ತಾ ಇದ್ರಿ ತಿರುಚಿ ಮಾಡ್ತಾ ಇದ್ದೀರಿ ಅಂತ ಹೇಳಿ ಮೀಡಿಯಾ ಮೇಲೆನೆ ಮಾರ್ನಿಂಗ್ ನಾನು ಆಗ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ ಹಾಗಾಗಿ ಭರತ್ ರೆಡ್ಡಿನ ಸತೀಶ್ ರೆಡ್ಡಿನ ತಕ್ಷಣ ಬಂಧನೆ ಮಾಡ್ಬಿಡ್ಬೇಕು ಪೊಲೀಸರು ಇನ್ನೊಂದೇನಂದ್ರೆ ಪಕ್ಷದ ಕಡೆಯಿಂದ ಈಗಾಗ್ಲೇ ಕೋರ್ ಕಮಿಟಿಯಲ್ಲಿ ಸಿಬಿಐ ಎನ್ಕ್ವೈರಿ ಆಗ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಪಕ್ಷ ಈಗಾಗ್ಲೇ ಇದನ್ನ ಘೋಷಣೆ ಮಾಡಿರುವಂತದ್ದು ಎರಡನೇದು ಹದಿನೇಳನೇ ತಾರೀಕು ಬಳ್ಳಾರಿಯಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಳ್ಳೋದಕ್ಕೆ ನಿನ್ನೆ ರಾಜ್ಯಾಧ್ಯಕ್ಷ ವಿಜೇಂದ್ರ ನನಗೆ ಫೋನ್ ಮೂಲಕ ತಿಳಿಸಿದ್ದಾರೆ ಆ ವಿಷಯದಲ್ಲಿ ಇವತ್ತು ಸಂಜೆ ಒಳಗಡೆ ಹದಿನೇಳು ಜನವರಿ ಬಳ್ಳಾರಿಯಲ್ಲಿ ಒಂದು ದೊಡ್ಡ ಪ್ರತಿಭಟನಾ ರ್ಯಾಲಿ ಅಂದ್ರೆ ಅದು ಸಮಾವೇಶ ಕೂಡ ಆಗುತ್ತೆ ಪ್ರತಿಭಟನಾ ರ್ಯಾಲಿ ಆಟೋಮೆಟಿಕ್ ಆಗಿ ಅದು ಸಮಾವೇಶ ಹ ಅದನ್ನ ಇವತ್ತು ಸಂಜೆ ಒಳಗಡೆ ಏನು ದಿನಾಂಕ ಫಿಕ್ಸ್ ಮಾಡಿದ್ದಾರೆ ಅದ್ರ ಬಗ್ಗೆ ನಾವು ಶ್ರಾಮುಲು ಮತ್ತು ನಾಯಕರುಗಳ ಜೊತೆ ಮಾತಾಡಿದ ಮೇಲೆ ಮತ್ತೆ ನಾವು ಕೊಡ್ತೀವಿ ಒಂದು ಇನ್ನೊಂದು ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಅವರು ಮೊನ್ನೆ ಅವರು ಮಾತಾಡಿದ್ದು ಹಗುರವಾಗಿ ದುರಂಕಾರದ ಮಾತುಗಳಂತ ಅವ್ರು ಅರ್ಥ ಆಯ್ತು ಆದ್ರೂ ಕೂಡ ನಿನ್ನೆ ಪ್ರೆಸ್ಪೀಟ್ ಮಾಡೋ ಟೈಮ್ ನಲ್ಲಿ ಅಹ್ ಜನಾರ್ದನ್ ರೆಡ್ಡಿ ಅವ್ರಿಗೆ ಏನಾದ್ರೂ ಗುಂಡಿಲ್ಲಿ ಬಿತ್ತ ಅಥವಾ ಇಲ್ಲಿ ಬಿತ್ತ ಅಥವಾ ಇಲ್ಲಿ ಬಿತ್ತು ಅಂತಂದ್ರೆ ಅಂದ್ರೆ ಇಲ್ಲಿ ಇಲ್ಲಿ ಬಿತ್ತು ಅಂದ್ರೆ ಮನುಷ್ಯ ಏನಾಗ್ತಾನೆ ಅಂದ್ರೆ ಅವ್ರ ಅಪೇಕ್ಷೆ ಜನಾರ್ದನ್ ರೆಡ್ಡಿ ಸತ್ತೋಗಿದ್ರೆ ಮಾತ್ರ ಅವ್ರ ಮೇಲೆ ಅಟ್ಯಾಕ್ ಆಗಿದೆ ಅನ್ನೋದು ಲೆಕ್ಕ ಅವ್ರ ತಲೆಗೆ ಗುಂಡು ಬಿದ್ದಿರ್ಬೇಕು ಎದೆಗೆ ಗುಂಡು ಬಿದ್ದಿರ್ಬೇಕು ಅಂತ ಮತ್ತೆ ಮತ್ತೆ ನಾನು ಇವತ್ತು ಮಾಧ್ಯಮಗಳ ಮೂಲಕ ಹೇಳ್ತಾ ಇದ್ದೇನೆ ನಿಮ್ಮ ಹಗುರವಾದ ಮಾತುಗಳು ನಿಮ್ಮ ದುರಹಂಕಾರದ ಮಾತುಗಳು ಇವೆಲ್ಲದನ್ನು ಕೂಡ ಬದಗಿಡ್ಬೇಕು ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ಹೇಳಿ ಆಸೆ ಪಟ್ಕೊಂಡು ನಿಮ್ಮಿಂದ ಸಾಮಾನ್ಯ ಜನರು ಇದನ್ನ ಅಪೇಕ್ಷೆ ಪಡೋದಿಲ್ಲ ಒಬ್ಬ ಶಾಸಕನಿಗೆ ಒಬ್ಬ ಮಾಜಿ ಸಚಿವನಿಗೆ ಒಬ್ಬ ಭಾರತೀಯ ಜನತಾ ಪಕ್ಷದ ನಾಯಕನಿಗೆ ಈ ರೀತಿ ರಕ್ಷಣೆ ವಿಷಯದಲ್ಲಿ ನಾವು ಕೇಳಿದಾಗ ಅವ್ರಿಗೇನು ಎಲ್ಲಿ ಗುಂಡೇಟ್ ಬಿತ್ತು ಅಂತ ಹೇಳಿ ತಲೆ ಎದೆ ತೋರಿಸ್ತಾರೆ ಅಂತಂದ್ರೆ ಆ ತಲೆಗೆ ಮತ್ತು ಎದೆಗೆ ಬಿದ್ರೆ ಮನುಷ್ಯ ಬದುಕಿರೋದಿಲ್ಲ ಅನ್ನೋದು ಅಷ್ಟು ಇಂಗಿತ ಜ್ಞಾನ ಕೂಡ ಇರಬೇಕಾಗಿತ್ತು ಅಂದ್ರೆ ವಿಪರೀತ ದುರಂಕಾರ ಅವರಿಗೆ ದುರ್ಯೋಧನ ದುರಂಕಾರ ಬಂದ್ಬಿಟ್ಟಿದೆ ಅವರಿಗೆ ತುಂಬಾ ದುರಂಕಾರದ ಮಾತುಗಳನ್ನೇ ಮತ್ತೆ ಪದೇ ಪದೇ ಅವ್ರು ಮಾತಾಡ್ತಾ ಇದ್ದಾರೆ ಇದನ್ನ ಜನರು ಯಾರು ಕೂಡ ಅಪೇಕ್ಷೆ ಪಡಲ್ಲ ಇಂಥ ವ್ಯಕ್ತಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದ ಸಾಮಾನ್ಯ ಜನರು ಕೂಡ ಚಿಂತೆಗೆ ಈಡಿದ್ದಾರೆ ಅಂತ ಹೇಳಿ ನಾನು ಹೇಳ್ಬೇಕಾಗುತ್ತೆ ನಾನು ಇನ್ನೊಂದು ಮುಖ್ಯವಾದ ವಿಷಯ ನಾವು ಎಸ್ ರವಿಕುಮಾರ್ ಮತ್ತು ಡಿಎಸ್ಪಿ ಮತ್ತು ಈ ನನ್ನ ಮನೆ ಮತ್ತು ಆಗಿರುವಂತ ದಾಳಿ ರಾಜಶೇಖರ್ ಕೊಲೆ ಈ ಫೈರಿಂಗು ಇದೆಲ್ಲ ವಿಚಾರಗಳಲ್ಲಿ ಕೂಡ ಇದೆಲ್ಲ ಕೂಡ ಟ್ರಾನ್ಸ್ಪಿ ಅಲ್ಲ ಫುಡ್ ಅಂದ್ರೆ ಇದೆಲ್ಲ ಕ್ರಾನ್ಸ್ಪರೆಸಿ ಇವರು ಮೂವರು ಕೂಡ ಆಗಿ ಇದನ್ನೆಲ್ಲ ಕೂಡ ಫ್ರೀ ಪ್ಲಾನ್ ಆಗಿ ಮಾಡಿದ್ದಾರೆ ಆದ್ರೆ ಬಲಪೋಷ ಆಗಿದ್ದು ಎಸ್ ಪಿ ಹಾಗಾಗಿ ನಾನು ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು ಆ ಕಂಪ್ಲೇಂಟ್ಗೆ ನಾನು ಸ್ಟೇಷನ್ ಬರ್ತೀನಿ ಅಂತ ನಾನು ಹೇಳಿದೆ ನಾನು ಸರ್ ನೀವು ಸ್ಟೇಷನ್ ಬರೋದು ಬೇಡ ಮತ್ತೆ ಸಿಚುವೇಶನ್ ಬಹಳ ಗಂಭೀರವಾಗಿದೆ ಅಂತ ಹೇಳಿ ಮಹಂತೇಶ್ ಆ ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ನಿನ್ನೆ ರಾತ್ರಿ ಎಂಟು ಹತ್ತಕ್ಕೆ ರಿಸೀವ್ಡ್ ಕಾಪಿ ಮಾಡಿಕೊಂಡು ಸಿಗ್ನೇಚರ್ ಮಾಡಿ ಕಾಪಿ ತಗೊಂಡೋಗಿ ಎಫ್ಐ ಆರ್ ನಾನು ನಿಮಗೆ ಒನ್ ಅವರಲ್ಲಿ ಕೊಡ್ತೀನಿ ಅಂತ ಹೇಳಿ ಹೇಳಿದ್ರು ಆದ್ರೆ ಇವತ್ತು ಸಮಯ ಆಲ್ಮೋಸ್ಟ್ ಒಂದು ಗಂಟೆ ಆಗ್ತಾ ಇದೆ ಇವತ್ತು ಮಧ್ಯಾಹ್ನ ಒಂದು ಗಂಟೆ ಆಗ್ತಾ ಇದೆ ಅಂದ್ರೆ ನಿನ್ನೆ ರಾತ್ರಿ ಎಂಟು ಗಂಟೆಗೆ ತಗೊಂಡು ಹೋಗಿದ್ದಂತವ್ರು ಒಂಬತ್ತು ಗಂಟೆಗೆಲ್ಲ ಎಫ್ಐ ಆರ್ ಕಾಪಿ ರೆಡಿ ಮಾಡ್ತೀನಿ ನೀವು ಡಿಜಿಟಲ್ ಸಿಗ್ನೇಚರ್ ಮಾಡ್ಬೇಕು ಅಂದ್ರೆ ಎಸ್ ಪಿ ಅವ್ರ ಹತ್ರ ಒಂದ್ಸಲ ಮಾತಾಡ್ಬಿಟ್ಟು ಮೇಲಿನ ಅಧಿಕಾರಿಗಳ ಮಾತಾಡ್ಬಿಟ್ಟು ಸ್ಟೇಷನ್ ಮುಂದೆ ಸೈನ್ ಮಾಡುದಾ ಅಥವಾ ನೀವು ಬಂದಿಲ್ಲ ಕೂಡ ನಿಮ್ಮ ಪರವಾಗಿ ಯಾರಾದ್ರೂ ಸಾಕು ಅಂತ ಹೇಳಿ ಒಂಬತ್ತು ಗಂಟೆಗೆಲ್ಲ ಐ ಆರ್ ರೆಡಿ ಮಾಡಿ ಅಂತ ಹೇಳಿದಂತವರು ಅವರು ಮತ್ತೆ ಇಲ್ಲ ಅವರು ಮತ್ತೆ ಇವ್ರಿಗೆ ನಾವ್ ಎಷ್ಟು ಬಾರಿ ಫೋನ್ ಮಾಡ್ತಾ ಇದ್ರು ಕೂಡ ಇನ್ನೂ ಗೆ ಅವ್ರು ಬರ್ತಾ ಇಲ್ಲ ಅವ್ರಿಗೆ ಏನ್ ಒತ್ತಡ ಬಂದಿದ್ದು ಗೊತ್ತಾಗ್ತಾ ಇಲ್ಲ ನನಗೆ ಇವಾಗ ಮಧ್ಯಾಹ್ನ ಇವತ್ತು ಆಲ್ರೆಡಿ ಒಂದ್ ಗಂಟೆ ಆಗಿದೆ ಸಮಯ ಸೊ ಹಾಗಾಗಿ ಬಟ್ ರಿಸೀವ್ಡ್ ಕಾಪಿ ಅದೃಶ್ಯ ಅದೃಷ್ಟ ನಾನು ನಿನ್ನೆ ಇಲ್ಲೇ ನಾನ್ ತಗೊಂಡೆ ನಾನು ಅವ್ರ ಸಿಗ್ನೇಚರ್ ಎಲ್ಲ ಮಾಡ್ಕೊಂಡು ಇದ್ರ ಮೇಲೆ ಮತ್ತೆ ನಾವು ಕಾನೂನು ಸಲಹೆಗಾರ ಹತ್ರ ಮಾತಾಡಿ ಮುಂದಿನ ಕ್ರಮ ಏನು ಅಂತೇಳಿ ಇವತ್ತು ತೀರ್ಮಾನ ಮಾಡ್ತೀವಿ